ಚಳವಳಿ ನಡೀತಾ ಇತ್ತು.
ಹಾ, ಜೋರಾಗಿ ಹೇಳ್ರು, ಜೋರಾಗಿ ಜೋರಾಗಿ ಹೇಳು.
ಶಾಂತಿಯುತವಾಗಿ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದ ಗಾಂಧಿ ಅನುಯಾಯಿಗಳ ಮೇಲೆ ಬ್ರಿಟಿಷರು ಲಾಠಿ ಚಾರ್ಜ್ ಮಾಡೋದಕ್ಕೆ ಮುಂದಾದರು.
ಸಬಾಷ್ ಅಫ್ತಾಬ್ ಖಾನ್, ಹೊಡಿ ಹೊಡಿ. ಹಾ,
ಇದನ್ನ ನೋಡಿದ ಬಾಲಕನಿಗೆ ರಕ್ತ ಕುದಿಯೋದಕ್ಕೆ ಶುರು ಮಾಡ್ತು.
ಏಯ್
ಈ ಹಲ್ಲೆಯ ಆರೋಪದ ಮೇಲೆ ಚಂದ್ರಶೇಖರನನ್ನ ಬಂಧಿಸಲಾಯಿತು. ಅವನನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿತು.
ಸಾಂಗ್ ಹೇಳ್ಕೊಂಬೇಡಿ. ಬೋ,
ಮಣ್ಣಲ್ಲಿ ಜೀವ ಉಂಟು, ಮುಳ್ಳಲ್ಲಿ ಹೂವು ಉಂಟು, ನಂಬಿಕೆಲಿ ನಾಳೆಯುಂಟು.
ನಾನ್ ನಾಳೆ ಹಿಂಗೆ ಮಾಡ್ಬೇಕು ಅಷ್ಟೇ, ಕೆಳಗಡೆ ನಿಂತ್ಕೊಂಡು L K G U K G ಮಕ್ಳ ತರ.
ಏಯ್, ನಿನ್ನ ಹೆಸರೇನು?
ನನ್ನ ಹೆಸರು ಆಜಾದ್.
ನಿನ್ನ ತಂದೆಯ ಹೆಸರೇನು?
ನನ್ನ ತಂದೆಯ ಹೆಸರು ಸ್ವಾತಂತ್ರ್ಯ.
ಎಲ್ಲಿ ಇರುವುದು ನಿಮ್ಮನೆ?
ನನ್ನ ಮನೆ ಜೈಲು.
ಇವನಿಗೆ ಹದಿನಾಲ್ಕು ಛಡಿ ಏಟುಗಳನ್ನು ಹೊಡೆದು ಕಳಿಸಿ.
ಹೊಡಿಯ
ವಂದೇ ಮಾತರಂ.
ಮಾತಾ ಬಿಡಿ,
ಭಾರತ್ ಮಾತಾ ಕಿ ಜೈ.
ಶಾರ್ಪ್ ಮಾಡಲ್ಲ. ಎಕ್ಸೈಸ್ ಬಿಡ, ಎಕ್ಸೈಸ್ ಬಿಡ. ಬಾ ಹಂಗೆ, ಬಾ ಬಾ ಹಂಗೆ, ಬೋ ಓಡ್ ಬಾ. ಬಿಟ್ರೆ ಶಾರ್ಪ್ ಬೋ.
ಅದು ಸಾವಿರದ ಒಂಬೈನೂರ ಇಪ್ಪತ್ತೈದರ ಆಗಸ್ಟ್ ಒಂಬತ್ತನೇ ತಾರೀಕು. ಶಹಜಹಾನ್ಪುರದಿಂದ ಲಖನೌಗೆ ಹೊರಟಿದ್ದ ಎಂಟನೇ ನಂಬರ್ನ ರೈಲು ಕಾಕೋರಿಯನ್ನ ಸಮೀಪಿಸ್ತಾ ಇತ್ತು.
ಹಂಗೆ ಎತ್ಕೋಬೇಕೆಲ್ಲ, ಹಂಗೆ ಎತ್ಕೋಗಿ ಹೋಗಿ.
ಸಾವಿರದ ಒಂಬೈನೂರ ಮೂವತ್ತೊಂದರ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಅಲಹಾಬಾದ್ನ ಅಂದ್ರೆ ಇವತ್ತಿನ ಪ್ರಯಾಗದ ಆಲ್ಫ್ರೆಡ್ ಉದ್ಯಾನದ ಸುತ್ತ ಅದೆಂಥದ್ದೋ ಭಯದ ವಾತಾವರಣ ಇತ್ತು.
ಹಿಡ್ಕೊಳ್ರು.
ವೀರಭದ್ರ ತಿವಾರಿ ಮಾಡಿದ ಮೋಸದಿಂದ ಆಜಾದ್ ಆ ದಿನ ಮನೆಯ ಬಾಗಿಲ ಬಳಿ ಬಂದು ನಿಲ್ಲೋ ಹಾಗಾಯ್ತು.
ಹಾ, ಹೋಗಿ ಓಡೋಗಿ ಹೋಗಿ.
ಆದರೆ ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಕೂಡ ಆಜಾದ್ ಎದೆಗುಂದಲಿಲ್ಲ.
ನಾನು ಹೇಳ್ತೀನಿ, ಅವಾಗ ಹೋಗು, ಅಲ್ಲಿವರೆಗೂ ಹೋಗ್ಬೇಡ ಕಣ ನೀನು. ಹಾ, ಅವ್ನ ಹಿಂದೆ ನಿಂತ್ಕೊ, ಅವ್ನ ಹಿಂದೆ ನಿಂತ್ಕೊ. ಒಪ್ತಾ ಖಾನ್, ಅವ್ನ ಹಿಂದೆ ನಿಂತ್ಕೊ.
ಪಂಡಿಜಿ, ಪಂಡಿಜಿ,
ಹೊಡಿತಾರ ಹೊಡಿತಾರ, ಆಕ್ಷನ್ ಮಾಡು. ಹಾ, ಕಾಲ್ ಬಿತ್ತು, ಎಗ್ರು ಈಗ, ಎಗ್ರು ಕುತ್ಕೊಳ್ಳಿ. ಹಾ ಹಾ, ಹೊಡಿತಾರ ಹಂಗೆ ಹೊಡಿತಾರ. ಹಾ, ನಕ್ಬೇಡ ಕಣ, ನಕ್ಬೇಡ. ಹಾ, ಹೋಗಿ ಈಗ, ಹೇಗೆ ಹೋಗಿ, ಎಕ್ಸೈಟ್. ಹಾ, ನೋಡು, ಬುಲೆಟ್ ಹಾಕು. ಹಾ,
क्षमा करना मेरी माँ, बस इतनी सेवा कर सका।
ದೂರ ದೂರ ಹೋಗಿ, ದೂರ ದೂರ ಹೋಗಿ, ಫಾಸ್ಟ್ ಆಗಿ ತಗೋಬೇಕು.
वंदे मातरम।
ಹಾ,
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ಮಿಡಿಯಿತು, ಕಲ್ಲಿನಂತ ದೇಹ ಗೀತ
roll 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 slow. One two two, ಬನ್ನಿ ಬನ್ನಿ ಬೇಗ.
ಕಲ್ಪ ವೃಕ್ಷ ಒಣಗಿ ಆಯಿತ.
Go, one two three, ಬನ್ನಿ, ಕ್ಲೋಸ್.